ಹಲೋ ಯೋಗೇಶ್ವರ.
ಹೌದು.
ಯಾವಂದ್ರೆ ಅವನು ಆತರ ಎಲ್ಲ ಮಾತಾಡ್ತಾನೆ, ಬೋಳಿ ಮಗ ಅವನು. ಅವನ ಅಪ್ಪ ಅಮ್ಮನಿಗೆ ಯಾರನ್ನ ಹಾಕಿ ಹೋಗ್ತಿದ್ ನನ್ನ ಮಗ ಅವನು.
<laughs> ಏನ್ ಮಾಡ್ತೀರಿ ಹೇಳಿ, ಹೊಟ್ಟೆಗೆ ಅನ್ನ ತಿನ್ನಲ್ವಲ್ಲ.
ಆ ನಂಬರ್ ನಂಬರ್ ಕೊಡ್ರಿ ಅವ್ನು, ನಾನ್ ಮಾತಾಡ್ತೀನಿ. ನೀವೆಲ್ಲ ಮಾತಾಡೋದು ನಾವು ಮಾತಾಡ್ಬೇಕು.
ಏನಣ್ಣ ಏನಣ್ಣ ಸೇವೆ ಮಾಡೋರ್ಗು ಈ ತರ ಅವಮಾನಗಳು ಅಂದ್ರೆ ಬಹಳ ಬೇಜಾರಾಗುತ್ತೆ.
ಆ ಲೋಕರ್ ಮಕ್ಳು ಬಿಡ್ರಿ, ಆ ನನ್ ಮಕ್ಳು.
ಹ್ಮ್
ಅವ್ ಯಾವ ಕಚಡ ನಾಯಿ ನನ್ನ ಮಕ್ಳು ಅವರು.
ಹ್ಮ್ ಹ್ಮ್ ಹ್ಮ್.
ನಿಜವಾಗ ನನಗೆ ಕುದಿತಾ ಇತ್ತು ರಕ್ತ, ಅವ್ನು ನಿಜ ಕೊಂದು ಬಿಡೋಣ ಅನ್ಸ್ಕೊಂಡ್ ಬಂದಿದ್ದು ಈಗ.
ನಿಜವಾಗ್ಲು ಬಹಳ ನಮ್ಗೆ ನೋವಾಗತ್ತೆ.
ಅಲ್ಲ ನನ್ನ ಮಕ್ಳಿಗೆ, ಅಲ್ಲಲ್ಲ ನನ್ ನಾನು ಸೆಲ್ಫ್ ಆಗಿ ಹೇಳ್ತಾ ಇರೋದು, ಅವ್ರ ಕೈಯಲ್ಲಿ ಮಾಡಕ್ ಆಗಿಲ್ಲ ಅಂತಂದ್ಮೇಲೆ ಮಾಡೋರ್ ನೋಡ್ಕೊಂಡು ತಿಕ್ಕ ಮುಚ್ಕೊಂಡಿರ್ಬೇಕು ಅಷ್ಟೇ ಅಲ್ವಾ?
ಹ್ಮ್. ಹೌದು ಹೌದು.
ಏನದು ಕಮೆಂಟ್ಸ್ ಫೇಸ್ಬುಕ್ ಅಲ್ಲೂ ಫೇಸ್ಬುಕ್ ಅಲ್ಲಿ ಆದ್ರೂ ಹಾಕೊಳ್ಳಿ, ಅವ್ರ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಹಾಕೊಳ್ಳಿ, ಯೂಟ್ಯೂಬ್ ಅಲ್ಲಾದ್ರೂ ಹಾಕೊಳ್ಳಿ, ಇವನಿಗೇನು ನೋಡೋದಕ್ಕೆ?
ಓ ಏನ್ ಮಾಡ್ತೀರಿ,
ಇವನು ಯಾವನು ಅದನ್ನ ಕ್ವಶನ್ ಮಾಡೋದಕ್ಕೆ ಇವನು ಯಾರು?
ನೋಡಕ್ ಇಷ್ಟ ಆದಂಗೆ. ಅದೇ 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 ಅದೇ.
ಈಗ ಪೊಲೀಸ್ ನಿಮ್ಮನ್ನ ಕ್ವಶನ್ ಮಾಡಿದ್ಯಾ, ಗೌರ್ಮೆಂಟ್ ಕ್ವಶನ್ ಮಾಡಿದ್ಯಾ, ಇಲ್ಲ ಹೋಗ್ಲಿ ಪಬ್ಲಿಕ್ ಕ್ವಶನ್ ಮಾಡಿದಾರೆ ನಿಮ್ಗೆ, ಏ ನೀನ್ ಮಾಡೋದ್ ತಪ್ಪು ಅಂತ?
ಯಾರು ಮಾಡ್ತಾ ಇಲ್ಲ.
ಆ
ಎಲ್ರು ಜನ ಅಷ್ಟು ಪ್ರೀತಿಯಿಂದ ಸಪೋರ್ಟ್ ಮಾಡ್ತಾ ಇದಾರಣ್ಣ ಜನ.
ಆ, ಅಷ್ಟೇ. ಇವ್ನ್ ಇವ್ನ್ ಏನ್ ನೋಡ್ಕೊಂಡಿರೋದಕ್ಕೆ ಏನ್ ಹ್ಮ್, ಛತ್, ನನ್ ಬೈಯೋದಕ್ಕೆ ಬೇಜಾರಾಗ್ತಾ ಇದೆ. ಒಳ್ಳೆಯವ್ರ ಹತ್ರ ಮಾತಾಡ್ತಾ ಇದೀನಲ್ಲ, ಅದಕ್ಕೆ ಆ ಕೆಟ್ಟ ಮಾತು ಮಾತಾಡ್ಬಾರ್ದು ಅಂತ ಸುಮ್ಮನೆ ಇದೀನಿ ನಾನೀಗ.
ಹ್ಮ್ ಹ್ಮ್ thanks ಅಣ್ಣ.
ಎಲ್ಲಿದ್ದೀರಾ ಯೋಗೇಶ್ ಅವ್ರೆ ನೀವು? ಎಲ್ಲಿದ್ದೀರಾ?
ಆಶ್ರಮದಲ್ಲಿ ಇದ್ದೆ ಅಣ್ಣ.
ಆಶ್ರಮ ಆಶ್ರಮದಲ್ಲಿದ್ದೀರಾ?
ಹ್ಮ್.
ಆರೋಗ್ಯವಾಗಿದ್ದೀರಾ?
ಹಾ, ಸೂಪರ್ ಆಗಿ ನಿಮ್ಮ ಆಶೀರ್ವಾದ ಅಣ್ಣ. ನಿಮ್ಮೆಲ್ರೂ ಪ್ರೀತಿ ಇರೋವರೆಗೂ ಇಂತ ಇಂತ ನಾಯಿಗಳು ಬೊಗಳ್ತಾ ಇರ್ತವೆ, ತಲೆ ಕೆಡ್ಸ್ಕೊಳಲ್ಲ.
ಆ, ದೇವ್ರು ಚೆನ್ನಾಗಿದ್ದೀರಿ ನಿಮ್ಮನ್ನ. ಇಲ್ಲ ಇಲ್ಲ, ಒಂದು ಕೂದಲು ಎಳೆಯಷ್ಟು ತಲೆ ಕೆಡ್ಸ್ಕೊಂಬಿಡಿ, ಆರಾಮಾಗಿರಿ, ಸರಿನಾ?
Thanks ಅಣ್ಣ, thanks ಅಣ್ಣ, thanks ಅಣ್ಣ, Thanks ಅಣ್ಣ, thanks ಅಣ್ಣ,
ಹ್ಯಾಪಿ ಆಗಿರಿ, ಓಕೆನಾ? ಹಾ, ತಲೆ ಮಾತ್ರ ಕೆಡ್ಸ್ಕೊಂಬಿಡಿಯಪ್ಪ.
Thanks ಅಣ್ಣ. ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೂ ಕೂಡ.
Okay okay Yogesh ಅವರೇ, thank you once again, bye.
Thanks ಅಣ್ಣ. ಹೌದಣ್ಣ, ಬನ್ನಿ ಬನ್ನಿ ಅಣ್ಣ ಆಶ್ರಮಕ್ಕೆ ಒಂದ್ಸತಿ.
ಬರ್ಬೇಕು ಅನ್ಸುತ್ತೆ ನೋಡಿ, ನಮ್ಮ ಈ ಜಂಜಾಟ ಅದು ಹೇಳೋದಕ್ಕೂ ಅಂದ್ರೆ ಇನ್ನೂ ಒಂದ್ ಅರ್ಧ ಗಂಟೆ ಆಗುತ್ತೆ.
<laughs>
ಈಗ ನೀವ್ ಇಷ್ಟು ಮಾತ್ರ ಮಾಡ್ತಾ ಇದ್ರಲ್ಲ, ನಾವು ನಿಮ್ಮನ್ನ ನೋಡಿ ನಿಮ್ಗೆ ಒಂದು ನಿಮ್ ನಿಮ್ ಕೆಲಸ ನೋಡಿದ್ರೆ ನಮ್ಗೆ ಖುಷಿ ಆಗುತ್ತಲ್ಲ, ಅಷ್ಟೇ ಸಾಕು ಅನ್ಸ್ತಾ ಇರುತ್ತೆ, ಮಾಡ್ಬೇಕು ಅಂತ ಆಸೆ ಇದೆ.
ಹಾ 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 ಹಾ.
ಬಟ್ ನಮ್ಮ ಈ ಪರ್ಸನಲ್ ಜೀವನ ಇದೆಯಲ್ಲ, ತುಂಬಾ ಕಷ್ಟ ಯೋಗೇಶ್ ಅವರೇ.
ಇರ್ಲಿ ಇರ್ಲಿ, ದೇವ್ರು ಒಳ್ಳೇದ್ ಮಾಡ್ತಾರೆ, ಎಲ್ಲರಿಗೂ ಒಳ್ಳೇದಾಗುತ್ತಣ್ಣ.
ಹಾ ಆಗುತ್ತೆ, ಬಟ್ ನಾವ್ ಈ ಪರ್ಸನಲ್ ಜೀವನ ಅಂತ ನಾವು ಎಂಟರ್ ಆದ್ಮೇಲೆ ಸೋಷಿಯಲ್ ಸರ್ವಿಸ್ ಮಾಡೋದಕ್ಕಾಗಲ್ಲ.
ಹಾ.
ನೀವು ಜೀವನನೇ ಮುಡ್ಪಿಟ್ಟಿದ್ದೀರಲ್ಲ, ಈ ನಮ್ಮ ಆಯಸ್ಸಲ್ಲಿ ನಿಮ್ಗೆ ಒಂದ್ ಸ್ವಲ್ಪ ಸಿಗ್ಲಿ ಅಂತ ಬೇಡ್ಕೋತೀನಿ ದೇವ್ರ ಹತ್ರ ಅಷ್ಟೇ.
ಹ್ಮ್ ಹ್ಮ್. <laughs> Thanks ಅಣ್ಣ, thank.
ಆ ಮಂಜು ಅಂತ,
ನಿಮ್ಮ ಹೆಸರು ಅಣ್ಣ? ಎಲ್ಲಿಂದ ಫೋನ್ ಮಾಡಿದ್ದು?
ನಮ್ದು ಹೊಸಕೋಟೆ.
Thanks ಅಣ್ಣ, thanks ಅಣ್ಣ. ಹಾ, ನಮಸ್ಕಾರ.
ಹೊಸಕೋಟೆ. ಆ ನೀವು ಬರಕಾದ್ರೆ ಸಿಗಿ, ಇಲ್ಲಾಂದ್ರೆ ಏನಾದ್ರು ಹೆಲ್ಪ್ ಬೇಕಂದ್ರೆ ಕೇಳಿ.
ಬರ್ ಬರ್ತೀನಿ ಅಣ್ಣ, ಬರ್ತೀನಿ. ಹೊಸಕೋಟೆ ಬರೋದಿದೆ.
ನನ್ನ ಹೆಸರು ಮಂಜು ಅಂತ, ನಂಬರ್ನ ಸೇವ್ ಮಾಡ್ಕೊಳ್ಳಿ.
ಹಾ ಹಾ ಹಾ.
ಏನಾದ್ರು ಸಣ್ಣ ಅಳಿಲು ಸೇವೆ ಮಾಡೋಣ.
Thanks ಅಣ್ಣ, thanks ಅಣ್ಣ,
ಹಾ, ನೀವು ಚೆನ್ನಾಗಿದ್ರೆ ಸಾಕು ನಮ್ಗೆ ಅಷ್ಟೇ.
Thanks ಅಣ್ಣ, thanks ಅಣ್ಣ. ಹಾ.
ನಿಮ್ಮಂತವ್ರನ್ನ ನಿಮ್ಮಂತವ್ರ ಜೀವ ಇದ್ದಾಗ ನಾವು ಬದುಕಿದೀವಲ್ಲ, ಯಪ್ಪ ತುಂಬಾ ಖುಷಿ ಆಗುತ್ತೆ.
ಹ್ಮ್ ಹ್ಮ್.
ಇಂಥವ್ರ ಜೊತೆನಲ್ಲಿ ನಾವು ಇದ್ವಿ ಅನ್ನೋದೇ ನಮಗೆ ತುಂಬಾ ಖುಷಿ.
ಅಯ್ಯೋ thanks ಅಣ್ಣ, ಅಷ್ಟ್ ದೊಡ್ಡ ಮಾತೆಲ್ಲ ಬೇಡ.
ಯಾರೇ ಮಾಡ್ತಾರೆ ಈಗ ಎಕ್ಸಾಂಪಲ್, ನಾನು ಕೋಪದಲ್ಲಿ ಮಾತಾಡ್ತಾ ಇದ್ದೀನಿ, ನಮ್ಮ ಪರ್ಸನಲ್ ಕೆಲಸದಲ್ಲಿ ಈ ತರ ನೀವು ಇನ್ವೆಸ್ಟ್, ನೀವು ನಿಮ್ ಜೀವನನೇ ಇನ್ವೆಸ್ಟ್ ಮಾಡಿದಿರಲ್ಲ, ಯಾವನೂ ಮಾಡಲ್ಲ ರೀ.
ಹ್ಮ್. ಹೌದು ಹೌದಣ್ಣ. ಅರ್ಥ ಮಾಡ್ಕೋಬೇಕಣ್ಣ ಮನುಷ್ಯರು ಅಷ್ಟೇ.
ಇದನ್ನ ನೋಡ್ಕೊಂಡು ಹೆಲ್ಪ್ ಆದ್ರೆ ಮಾಡ್ಬೇಕು, ಇಲ್ಲ ತಿಕ್ಕೊಂಡ್ ಮುಚ್ಕೊಂಡು ಇರ್ಬೇಕು ಅನ್ನೋ ನನ್ನ ಮೈಂಡ್ ಸೆಟ್.
ಹ್ಮ್. <laughs>
ಈ ತರ ವಿಡಿಯೋ ನೀವು ಬೇಕಾ ಅವನಮ್ಮನ ಹಾಕಿ, ನೀವು ಜಾಸ್ತಿ ಹಾಕಿ ವಿಡಿಯೋ, ಇನ್ನೂ ಟನ್ ಟನ್ ಹಾಕಿ ಬೇಕಂದ್ರೆ.
Thanks ಅಣ್ಣ, thanks ಅಣ್ಣ.
ಮುಲಾಜ್ ನೋಡ್ಬೇಡಿ.
Thanks ಅಣ್ಣ, thanks ಅಣ್ಣ.
ಹಾ ಸರಿ ಸರ್, ಆರೋಗ್ಯವಾಗಿದ್ದೀರಾ ತಾನೇ?
ಹಾ, ನಮಸ್ತೆ ಅಣ್ಣ. ನಮಸ್ತೆ. ಓ, ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ ಅಣ್ಣ.
ಹಾ, ದೇವ್ರು ಚೆನ್ನಾಗಿಟ್ಟಿರ್ಲಿ ನಿಮ್ಮನ್ನ.
Thanks ಅಣ್ಣ. ಶನೇಶ್ವರ ಒಳ್ಳೇದ್ ಮಾಡ್ಲಿ.
Okay okay, bye bye.
Bye bye.
Hello
ಹಾಂ ಹೇಳಿ.
ಹಲೋ ಅಣ್ಣ, ನಾನು ಅಂಜಲಿ ಅಂತ ಅಣ್ಣ. ಚೆನ್ನಾಗಿದ್ದೀರಣ್ಣ?
ಹ್ಞೂ ಅಮ್ಮ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಅಣ್ಣ, ನಿಮ್ಮ ವೀಡಿಯೋಸ್ ಎಲ್ಲ ನೋಡಿ ನಂಗೆ ತುಂಬ ಇಷ್ಟ ಆಯಿತು. ತುಂಬ ದಿವಸದಿಂದ ಟ್ರೈ ಮಾಡ್ತಿದ್ದೀನಿ ಅಣ್ಣ, ನೀವೇ ತೆಗಿಲಿಲ್ಲ ಕಾಲು.
ಹಾಂ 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 thank you thank you ಅಮ್ಮ.
ಅಣ್ಣ, ಎಷ್ಟು ಚೆನ್ನಾಗಿ ಸೇವೆ ಮಾಡ್ತೀರಣ್ಣ, ನಿಜ ನಮಗೂ ನಿಮ್ಮಂಥ ಒಂದು ಅಣ್ಣ ಸಿಗಬೇಕಾಗಿತ್ತಣ್ಣ.
Thank you thank you ಅಮ್ಮ, thank you.
ನಿಜ ತುಂಬ ಅಳು ಬರುತ್ತೆ ಅಣ್ಣ. ಚಿಕ್ಕ ವಯಸ್ಸಿಗೆ ಅಮ್ಮನ್ನ ಕಳ್ಕೊಂಡೆ, ಕಟ್ಕೊಂಡಿರೋ ಗಂಡನ್ನು ಕಳ್ಕೊಂಡೆ.
ಹ್ಞೂ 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 ಹ್ಞೂ
ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಿದ್ದೀನಿ ಅಣ್ಣ ನಾನು ಬೆಂಗಳೂರಲ್ಲಿ.
ಎಲ್ಲಿ? ಪೆಟ್ರೋಲ್ ಬಂಕಲ್ಲಿ? ಪೆಟ್ರೋಲ್ ಬಂಕಲ್ಲಿ?
ಹ್ಞೂ ಅಣ್ಣ, ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಅಯ್ಯಯ್ಯೋ,
ಎಂಟು ವರ್ಷದಿಂದ ಪೆಟ್ರೋಲ್ ಬಂಕಲ್ಲೇ ಮಾಡ್ತಾಯಿದ್ದೀನಿ ಅಣ್ಣ ನಾನು.
ಓ ಹೋ ಹೋ.
ನಿಮ್ಮನ್ನು ನೋಡಿದೆ, ನಮಗೂ ಒಬ್ಬ ಅಣ್ಣ ಇದ್ದಿದ್ರೆ ನಮಗೂ ಒಂದು ಹೆಲ್ಪ್ ಮಾಡೋನು. ತುಂಬ ತುಂಬ ಅತ್ಬಿಟ್ಟಿದ್ದೀನಿ ಅಣ್ಣ ನಾನು.
Thanks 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 ಅಮ್ಮ.
ಇವಾಗನೂ ನನ್ಗೆ ತುಂಬ ನೋವಲ್ಲ ಇದೆ
ಹ್ಞೂ, ಈಗಲೂ ಅಣ್ಣ ಅಂತಲೇ ಅಂದ್ಕೊಳ್ಳಿ ಅಮ್ಮ.
ಅಣ್ಣ.
Thank you thank ಈಗಲೂ ಅಣ್ಣ ಅಂತಲೇ ಅಂದ್ಕೊಳ್ಳಿ.
ನಿಜ ಅಣ್ಣ, ನಮ್ಮ ನಿಮ್ಮ ಸ್ವಂತ ಅಣ್ಣ ಹುಟ್ಟಬಾರ್ದಾಗಿತ್ತಂತ ತುಂಬ ಅಳು ಬರುತ್ತೆ ಅಣ್ಣ ನನಗೆ.
Thank you thank you thank you. ಬನ್ನಿ ಒಂದ್ಸತಿ ಆಶ್ರಮಕ್ಕೆ ಬನ್ನಿ.
ಎಷ್ಟು ಅಣ್ಣ ಬರಬೇಕಂತ ತುಂಬ ಸಲ ನಾನು ಎಷ್ಟೋ ಸತಿ ಕಾಲ್ ಮಾಡಿದೆ, ಎಲ್ಲನೂ ಮಾಡಿದೆ, ನಿಮ್ಮ ಅಡ್ರೆಸ್ ನನ್ಗೆ ಗೊತ್ತಿರಲಿಲ್ಲ. ನಾವು ತುಂಬ ಬಡವರಣ್ಣ, ಸಹಾಯ ಮಾಡಬೇಕಂತ ನನಗೂ ಆಸೆನೇ.
ನೆಲಮಂಗ್ಲ ಹತ್ರ ಸೊಂಡೆಕೊಪ್ಪ ಅಂತ ಹಳ್ಳಿ. ಹ್ಞೂ ಹ್ಞೂ ಹ್ಞೂ
ನಮ್ಮ ಮನೆಗಿರೋರು ಸಾಕೋದೆ, ನಾನು ಒಬ್ಬಳೇ ದುಡಿದು ಸಾಕ್ತಾ ಇದ್ದೀನಿ ಅಣ್ಣ. ಅತ್ತೆ ಮಾವನ್ನೆಲ್ಲರನ್ನೂ ಸಾಕ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮಾವ ತೀರೋದ್ರು ಇವಾಗ.
ಪರವಾಗಿಲ್ಲ. ಹಾಂ ಹಾಂ ಹಾಂ
ನಾನು ನನ್ನ ಮಕ್ಕಳು ನಮ್ಮ ಅತ್ತೆ ಅಷ್ಟೇ ಜನ ಇದ್ದೀರಣ್ಣ.
ಬನ್ನಿ ಬನ್ನಿ, ನೀವು ಸಹಾಯ ಮಾಡಬೇಕಂತಲೇ ಏನಿಲ್ಲ, ಆಶ್ರಮಕ್ಕೆ ಬನ್ನಿ, ಸರಿನಾ?
ಬರಬೇಕಂತ ತುಂಬ ಆಸೆ ಅಣ್ಣ ನನಗೆ. ಇಲ್ಲಿ ರಜೆ ಹಾಕಿದ್ರೆ ಒಂದು ದಿವಸ ಕೂಲಿ ಹೋಗುತ್ತಲ್ಲ, ಮನೆಗೆ ಯಾರೂ ನೋಡೋರಿಲ್ಲಲ್ಲ ಅಂತ ರಜೆ ಹಾಕ್ದಿರ ಕೆಲಸ ಮಾಡ್ತಾಯಿದ್ದೀನಿ ಅಣ್ಣ ನಾನು.
ಹ್ಞೂ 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 ಆಯಿತು, ಬನ್ನಿ ಅಮ್ಮ, ಬನ್ನಿ. ಹಾಂ, ಏನಾರ ರಜೆ ಇದ್ದಿದ್ದ ದಿನ ಬನ್ನಿ, ಓಕೆನಾ?
ಹ್ಞೂ ಅಣ್ಣ,
ಹ್ಞೂ, ಶನೇಶ್ವರ ಶನೇಶ್ವರ ಒಳ್ಳೇದು ಮಾಡಲಿ.
ಹ್ಞೂ ಅಣ್ಣ, ಚೆನ್ನಾಗಿದ್ದೀರಣ್ಣ? ಅಜ್ಜಿನ ನೋಡಬೇಕಂತ ತುಂಬ ಆಸೆ ಅಣ್ಣ. ಯಾಕಂದರೆ ನಾನು ನಮ್ಮ ತಾಯಿ ತೀರಿದ ಮೇಲೆ ನಮ್ಮ ಅಜ್ಜಿನೇ ನನ್ನ ಸಾಕಿದ್ದಣ್ಣ.
ಹ್ಞೂ
ನಮ್ಮ ಅಜ್ಜಿನೇ ತೀರೋಗ್ಬಿಟ್ರು. ನನಗೆ ನಮ್ಮ ಅಜ್ಜಿ ಮುಖ ಸಹ ನಾನು ನೋಡಲಿಲ್ಲ ಅಣ್ಣ ನಾನು.
ಹ್ಞೂ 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 ಬನ್ನಿ ಬನ್ನಿ, ಹಾಂ, ಅಳಬೇಡಿ ಆಯಿತಾ, ಬನ್ನಿ
ಸಾಯೋ ಟೈಮಲ್ಲಿ ಆ ಥರ ಐತೆ ನನ್ನ ಪರಿಸ್ಥಿತಿ. ನಾನು ಅಜ್ಜಿನ ನೋಡಿ ನೋಡಿ ತುಂಬ ಅಳ್ತೀನಿ ಅಣ್ಣ ನಾನು.
ಬನ್ನಿ ಅಮ್ಮ.
ನಾವು ಎಷ್ಟು ಕಷ್ಟದಲ್ಲಿ ಬಂದ್ವಿ, ಅಜ್ಜಿ ಪಾಪ ಯಾವ ಕಷ್ಟದಲ್ಲಿ ಬಂದು ಇಲ್ಲಿದ್ದಾರೆ, ಆ ಅಜ್ಜಿ ಎಷ್ಟು ಇದ್ರಾಗ ಇದ್ದಾರೆ.
ಹ್ಞೂ ಹ್ಞೂ
ನಾನು ಅಜ್ಜಿನ ನೋಡಬೇಕಂತ ತುಂಬ ತುಂಬ ಸಲ ನಿಮ್ಗೆ ಟ್ರೈ ಮಾಡಿದೆ ಅಣ್ಣ, ನೀವು ಕಾಲೇ ತೆಗಿಲಿಲ್ಲ ಅಣ್ಣ.
ಬಿಸಿ ಇರ್ತೀವಮ್ಮ, ಹಂಗಾಗಿ. ಹಾಂ, ಬನ್ನಿ, ಸರಿನಾ?
ಹಾಂ ಅಣ್ಣ, ಅಣ್ಣ ಹ್ಯಾಪಿ ನ್ಯೂ ಇಯರ್ ಅಣ್ಣ.
ಆಯ್ತಮ್ಮ, ಒಳ್ಳೇದಾಗಲಿ.
ನಾನು ನ್ಯೂ ಇಯರಿಂದನೂ ನಿಮಗೆ ಕಾಲ್ ಮಾಡ್ತಾನೆ ಇದ್ದೀನಿ ಅಣ್ಣ, ನೀವು ತೆಗಿಲೇ ಇಲ್ಲ.
thank you ಅಮ್ಮ, thank you ಅಮ್ಮ, ನಿಮಗೂ. ಇಲ್ಲಮ್ಮ, ಬಿಸಿ ಇರ್ತೀವಿ ಅಷ್ಟೇ, ಬನ್ನಿ ಅಮ್ಮ ಯಾವಾಗಾದ್ರೂ.
ತುಂಬ ಸಂತೋಷ ಆಗ್ತೈತೆ ಅಣ್ಣ ನಿಮ್ಮ ಜೊತೆ ನಾನು ಮಾತಾಡೋದಕ್ಕೆ. ಸ್ವಂತ ನನ್ನ ಅಣ್ಣನ ಜೊತೆಗೆ ಮಾತಾಡ್ತಾ ಇದ್ದೀನಂತ ಖುಷಿ ಆಗ್ತೈತೆ ಅಣ್ಣ ನನಗೆ.
Thanks thanks ಅಮ್ಮ, Thanks ಅಮ್ಮ, ಆ ಪ್ರೀತಿಗೆ thanks ಅಮ್ಮ.
Thank you ಅಮ್ಮ, ನಮಸ್ತೆ ಅಮ್ಮ.
Thank you ಅಣ್ಣ.
ನಮಸ್ತೆ ಅಮ್ಮ, ನಮಸ್ತೆ ಅಮ್ಮ.
ಬನ್ನಿ ಅಣ್ಣ ನಮ್ಮ ಏರಿಯಾಗೂನು ನೀವೂನು.
ಬರ್ ಬರ್ತೀನಮ್ಮ, ಬರ್ತೀನಮ್ಮ, ಒಂದಿನ ಬರ್ತೀನಿ.
ಹೆಬ್ಬಾಳ ಅಣ್ಣ ನಮ್ಮದು ಏರಿಯಾ, ಹೆಬ್ಬಾಳ ಹತ್ರ ವಿಶ್ವನಾಥ್ ನಾಗೇನಹಳ್ಳಿ ಅಣ್ಣ.
ಆಯ್ತಮ್ಮ, ಬರ್ತೀನಿ, ಯಾವತ್ತಾರ ಒಂದಿನ ಬರ್ತೀನಮ್ಮ.
ಬನ್ನಿ ಅಣ್ಣ, ಮರೀದಿರ ನಮ್ಮಂಥ ಬಡವ್ರ ಮನೆಗೆ ಬನ್ನಿ ಅಣ್ಣ, ಪ್ಲೀಸ್ ನಿಮ್ಮ ಕೈ ಮುಗಿತೀನಿ.
ಏ ಅಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ. ಲೊಕೇಶನ್ ಕಳಿಸಿ, ಲೊಕೇಶನ್ ಕಳಿಸಿ ಅಮ್ಮ, ಬರ್ತೀನಿ.
ಹಾಂ ಅಣ್ಣ, ಕಳಿಸ್ತೀನಿ ಅಣ್ಣ.
ಆಯ್ತು ಆಯ್ತು ಆಯ್ತಮ್ಮ, ನಮಸ್ತೆ ಅಮ್ಮ.
ಸರಿ ಅಣ್ಣ, ಇಡ್ಲಾ ಅಣ್ಣ? ನಾನು ಡ್ಯೂಟಿ ಮಾಡ್ತಾ ಇದ್ದೀನಿ ಅಣ್ಣ.
ಹಾಂ, ನಮಸ್ತೆ ಅಮ್ಮ, ನಮಸ್ತೆ. ಹ್ಞೂ.
ನಾನು ಅವಾಗಿಂದ ನಾನು ಅಳು ತಡೀಲಾರ್ದೆ ನಿಮ್ಗೆ ಎಷ್ಟು ದಿವಸದಿಂದ ಕಾಲ್ ಮಾಡಿದೆ, ನಿಯರಿಂದನೂ ಕಾಲ್ ಮಾಡಿದೆ, ಕಾಲ್ ಪಿಕ್ ಮಾಡಿಲ್ಲ. Not reachable not reachable ಅಂತ ಬರ್ತಾನೆ ಇತ್ತು ಅಣ್ಣ.
ಹೌದಾ ಹೌದಾ, ಖಂಡಿತ ಖಂಡಿತ ಅಮ್ಮ, ಬರ್ತೀನಿ, ಮನೆಗೆ ಬರ್ತೀನಿ, ಲೊಕೇಶನ್ ಕಳಿಸಿ.
ಹಾಂ ಅಣ್ಣ, thank you ಅಣ್ಣ.
ನಮಸ್ತೆ ನಮಸ್ತೆ ಅಮ್ಮ, ನಮಸ್ತೆ.
ಸರಿ ಅಣ್ಣ.
ಹಲೋ.
ಹಲೋ.
ಹಾಂ, ಹೇಳಿ.
ಯೋಗೇಶ್ ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿಮ್ಮ.
ಸರ್ ಏನ್ ಹೇಳ್ಬೇಕು ಅಂತ ನನ್ಗೆ ಖುಷಿ ತಡೆಯಕ್ಕಾಗ್ತಾ ಇಲ್ಲ. ನೀವು ಸಿಕ್ಕಿದ್ದು.
ಹೇಳಿ ಹೇಳಿಮ್ಮ.
ಚೆನ್ನಾಗಿದ್ದೀರಾ ಸರ್ ನೀವು?
ಹ್ಞೂ, ಚೆನ್ನಾಗಿದ್ದೀನಿ, ನೀವು?
ಆಶ್ರಮದಲ್ಲೆಲ್ಲ ಚೆನ್ನಾಗಿದ್ದಾರಾ?
ಹ್ಞೂ, ಎಲ್ಲ ಚೆನ್ನಾಗಿದ್ದಾರಮ್ಮ.
ನಾ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಹತ್ರ ಮಾತಾಡ್ಬೇಕಂತ ಅಷ್ಟೇ ಮಾಡಿದ್ದು.
ಹಾಂ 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 ಹಾಂ
ನನ್ ಮಗಳು ಮಾತಾಡ್ಬೇಕು ಯಾವಾಗ್ಲೂ ನಿಮ್ ರೀಲ್ಸು ಇದು ಫೇಸ್ಬುಕ್ ಎಲ್ಲ ನೋಡ್ತಾ ಇರ್ತೀವಿ.
ಹಾಂ ಹಾಂ ಹಾಂ
ಆ, ನಿಮ್ ಸೇವೆಗೆ ಏನ್ ಅನ್ಬೇಕು ಅಂತ ನನ್ಗೆ ಗೊತ್ತಾಗಲ್ಲ. ನೋ ವರ್ಡ್ಸ್, ಪದ ಇಲ್ಲ.
<laughs> Thank you.
ಯಾಕೆ ಅಂತ ಹೇಳಿದ್ರೆ ನಾವು ಒಬ್ಬನ್ ಸಾಕೋದೇ ಕಷ್ಟ. ನಾನು ಮೂಕ್ ನಾಯಿಗಳನ್ನ ಸಾ ಜಾಸ್ತಿ ಸಾಕ್ತೀನಿ.
ಹಾಂ
ಅಂದ್ರೆ ಮೂಕ್ ಪ್ರಾಣಿಗಳಿಗೆ ಊಟ ಕೊಡೋದು, ಒಂದ್ ಇಪ್ಪತ್ ಇಪ್ಪತ್ತೈದ್ ನಾಯಿ ಎಲ್ಲ ಬೀದಿ ನಾಯಿಗಳಿಗೆ ಕೊಡ್ತೀನಿ.
ಹಾಂ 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 ಹಾಂ
ಆ, ಅದೇ ಕಷ್ಟ ಅಂತೀವಿ. ಆದ್ರೆ ನಿಮ್ಗೆ ಎಷ್ಟ್ ಕಷ್ಟ ಆಗ್ಬೋದು ಅಂತ ಹೇಳಿ ನಮ್ಗ್ ಗೊತ್ತು ಅಲ್ಲ.
<laughs>
ಅದು ಅಷ್ಟಕ್ಕೆ ಅದೆಲ್ಲ ಮಾಡ್ಕೊಂಡ್ ಬರುತ್ತೆ. ಆದ್ರೂ ಬೀದಿಲಿ ನಾಯಿ ಕೊಡಕ್ಕೆ ನಮ್ಗ್ ಕಷ್ಟ ಮಾಡಿ ಅದ್ರಲ್ಲಿ ನೀವೆಲ್ಲದನ್ನೂ ಸೇವೆ ಮಾಡಿ ನೋಡ್ತಾ, ಅದು ನಿನ್ನೆ ಒಂದು ಹುಳದ್ದು ಅದ್ ನೋಡ್ದೆ, ಅದು ನನ್ಗೆ ಅದಾಗ್ತಾ ಇಲ್ಲ ನನ್ಗೆ ಅದನ್ನ ನೋಡಕ್ಕೆ, ಅದಕ್ಕೆ ಮಾಡ್ದೆ ಸರ್.
ಹೌದು ಹೌದು.
ಮತ್ತೆ ಯಾವ್ದೋ ಒಂದು ವಿಡಿಯೋ ನೋಡ್ದೆ, ಯಾರೋ ಕಳ್ಸಿ ಇವತ್ ಇವತ್ ಬೆಳಗ್ಗೆ ನೋಡ್ದೆ, ನೀವ್ ಯಾಕೆ ನೋಡ್ಕೊಂತೀರಾ ಹಂಗೆ ಹಿಂಗೆ ಅಂತಿದ್ರು.
Thank you thank you. ಹಾಂ ಹಾಂ ಹಾಂ.
ಅವ್ರೇನ್ ಮನುಷ್ಯತ್ವನೇ ಇಲ್ವಾ ಅವ್ರು, ಥೂ ಅವ್ರ ಮನುಷ್ಯರೇ ಅಲ್ವಾ ಅನ್ಸ್ತಾ ಇದೆ ಸರ್.
<laughs> ಬೇಜಾರು.
ಅಲ್ವಾ? ಮಾಡಕ್ಕಂತ ಇಲ್ಲ, ಮಾಡ್ಬ ಮಾಡಕ್ಕಾಗ್ಲಿಲ್ಲ ಸುಮ್ನೆ ಇದ್ಬಿಡ್ಬೇಕು, ಮಾಡೋರಿಗ್ ಬಿಡ್ಬೇಕು ಸೇವೆನ.
ಹೌದು ಹೌದು ಹೌದು.
ಅವ್ರೇನೋ ದೇವ್ರ ತರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ
ಏನ್ ಮಾಡ್ತೀರಿ, ಈ ಜಗತ್ತಲ್ಲಿ ಎಲ್ಲಾ ತರ ಜನನೂ ಇದ್ದಾರೆ. ನಾವು ಅರ್ಥ ಮಾಡ್ಕೊಂಡು ಹೋಗ್ಬೇಕಷ್ಟೆ.
ಅಲ್ವಾ?
ಯಾರನ್ನೂ ನಾವು ಮೆಚ್ಚೋದಕ್ಕೆ ಆಗಲ್ಲಮ್ಮ.
ಹೌದ್. ಅಯ್ಯೋ ಅದೇ ಸರ್, ಅದು ಅಲ್ಲ ಬೆಳೀತಾ ಇರ್ಬೇಕಾದ್ರೆ ತುಳಿಯೋರ್ ನೂರ್ ಜನ ಇರ್ತಾರೆ ಸರ್.
ಹೌದು
ಅದಕ್ಕೇನು ತಲೆ ಕೆಡ್ಸ್ಕೊಂಬೇಡಿ, ನಿಮ್ ಕೆಲ್ಸ ನೀವ್ ಮಾಡಿ. ಯಾಕೆಂದ್ರೆ ದೇವ್ರು ಬಂದ್ ಎಲ್ಲದನ್ನೂ ಮಾಡಕ್ಕಾಗಲ್ಲ. ಹಂಗಿದ್ದಾಗ ನಿಮ್ಮಂತರ್ನ ಬಿಟ್ಟಿರ್ತಾನೆ ದೇವ್ರು.
ಹೌದು ಹೌದು.
ನೀವ್ ಆ ಸೇವೆ ಮಾಡ್ಕೊಂಡು ಹೋಗ್ತಿದ್ದೀರಾ, ಮುಂದುವರ್ಸಿ ಸರ್.
Thank thank you.
ನನ್ ಮಗಳ ಹತ್ರ ಒಂದ್ ಒಂದ್ ಎರಡೇ ಮಾತಾಡಿ.
ಕೊಡಿ ಕೊಡಿ ಕೊಡಿ.
ಹಾ.
ಹಲೋ.
ಹಲೋ ಅಣ್ಣ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಿ.
ಹ್ಞೂ.
ತುಂಬಾ ಚೆನ್ನಾಗಿದೆ ನಿಮ್ ವಿಡಿಯೋಸ್ ಎಲ್ಲ.
Thank you thank you ಅಮ್ಮ, thank you ಅಮ್ಮ.
ಹಾ, ಆದಷ್ಟು ಬೇಗ ಬರ್ತೀನಿ. ನಮ್ದು ಕೆಲಸ ಆಗೋದಿದೆ, ಸೆಲೆಕ್ಟ್ ಆಗಿದೆ ಇದು ಗಗನ ಸಖಿಯಾಗಿ. ಸೊ ನನ್ ಸೊ ನಮ್ ಜಾಬ್ ಆದ್ಮೇಲೆ ನನ್ಗೆ ಸ್ಯಾಲ್ರಿ ಬಂದ್ಮೇಲೆ ಫಸ್ಟ್ ಸ್ಯಾಲ್ರಿ ನಿಮ್ಗೆ ಆಶ್ರಮಕ್ಕೆ ಬರ್ಬೇಕಂತ ಆಸೆ ಇದೆ, ಅದಕ್ಕೆ ಕಾಯ್ತಾ ಇದೀನಿ ಆ ದಿನಕ್ಕೆ.
ಓ ಸೂಪರು, <laughs> ಒಳ್ಳೆ. Thank you thank you. ಬನ್ನಿ ಬನ್ನಿ ಬನ್ನಿ, ದೇವ್ರು ಒಳ್ಳೇದು ಮಾಡಲಿ. ಹಾಂ, ನೀವು ಅನ್ಕೊಂಡಿರೋ ಕನಸೆಲ್ಲ ಈಡೇರಲಿ, ಶನೇಶ್ವರ ಸ್ವಾಮಿ ನಿಮ್ಗೆ ಒಳ್ಳೇದು ಮಾಡಲಿ.
Thank you so much. Thank you thank you so much. ನಮ್ಮ ಅಮ್ಮನೂ ಹೇಳ್ತಾ ಇರ್ತಾರೆ ಸರ್, ನೀವೇನಾದ್ರು ನಮಗ್ ಹೇಳ್ತಿರ್ತಾರೆ, ನೀವೇನಾದ್ರು ನೋಡ್ಕೊಂಡಿಲ್ಲ ಅಂದ್ರೆ ಇರೋದ್ ನಮ್ಮ ಮನೇನ ಅವರಿಗೆ ಕೊಟ್ಬಿಟ್ಟು ನನ್ಗೆ ಸಾಕಿ ಅಂತ ಅವ್ರಿಗೆ ಕೊಟ್ಬಿಡ್ತೀನಿ ಮನೇನ ಅಂತ ಹೇಳ್ತಾರೆ.
ಬೇಡ, ಅಂಥ ದಿನ ಬರೋದು ಬೇಡ, ಅಂಥ ದಿನ ಬರೋದು ಬೇಡ, ಚೆನ್ನಾಗಿ ನೋಡ್ಕೊಳ್ಳಿ.
ಅದೇ ನಾನ್ ನೋಡ್ಕೋತೀನಿ, ನಮ್ಮಮ್ಮ ಹಂಗೆ ಅಂತಿರ್ತಾರೆ ಯಾವಾಗ್ಲೂ.
<laughs> Thank you thank you ಅಮ್ಮ, thank you ಅಮ್ಮ, ಒಳ್ಳೇದಾಗಲಿ. ಹಾಂ, ನಮಸ್ತೆ ನಮಸ್ತೆ.
Thank you sir, thank you. Okay, bye.